ನಮಸ್ಕಾರ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಒಂದು ಟ್ರೈಬ್ಯುನಲ್ಸ್ ಬಗ್ಗೆ ಅಥವಾ ನ್ಯಾಯಾಧಿಕರಣದ ಬಗ್ಗೆ ಇವತ್ತು ಒಂದು ಚರ್ಚೆಯನ್ನು ಮಾಡ್ತಿದ್ದೀವಿ ನಿಮಗೆ ನೀವು ಗಮನಿಸಿರಬೇಕು ಈ ಹಿಂದಿನ ವಿಡಿಯೋಗಳಲ್ಲಿ ನಾವು ಸರ್ವೋಚ್ಚ ನ್ಯಾಯಾಲಯ ಉಚ್ಚ ನ್ಯಾಯಾಲಯ ಮತ್ತು ಅಧೀನ ನ್ಯಾಯಾಲಯಗಳ ಬಗ್ಗೆ ಚರ್ಚೆಯನ್ನು ಮಾಡಿದ್ದೀವಿ ಸೊ ಫಾರ್ ವಿ ಹ್ಯಾವ್ ಡಿಸ್ಕಸ್ಡ್ ಅಬೌಟ್ ದ ಸುಪ್ರೀಂ ಕೋರ್ಟ್ ದಿ ಹೈಕೋರ್ಟ್ ಆ್ಯಂಡ್ ದಿ ಸವಾರ್ಡಿನೇಟ್ ಕೋರ್ಟ್ಸ್ ಇನ್ ಅವರ್ ಪ್ರಿವಿಯಸ್ ವಿಡಿಯೋಸ್ ಆ್ಯಂಡ್ ಟುಡೆ ವಿ ಆರ್ ಡಿಸ್ಕಸಿಂಗ್ ವಟ್ ವಿ ಅಂಡರ್ಸ್ಟ್ಯಾಂಡ್ ಬೈ ಟ್ರೈಬ್ಯುನಲ್ಸ್ ಟ್ರೈಬ್ಯುನಲ್ಸ್ ಅಂದರೆ ಏನು ಅಂತಕ್ಕಂಥ ವಿಷಯವನ್ನು ಇವತ್ತು ನಾವು ಚರ್ಚೆಗೆ ಹೆಚ್ಕೊಳ್ತಾ ಇದ್ದೀವಿ ಟ್ರೈಬ್ಯುನಲ್ಸ್ ಆರ್ ಆ್ಯಕ್ಚುಲಿ ಕ್ರಿಯೇಟೆಡ್ ಅಂಡ್ರ ಆರ್ಟಿಕಲ್ ತ್ರೀ ಟ್ವೆಂಟಿ ತ್ರೀ ಎ ಆ್ಯಂಡ್ ತ್ರೀ ಟ್ವೆಂಟಿ ತ್ರೀ ಬಿ ಇದರಲ್ಲಿ ನಾವು ಏನು ಮಾಡಿದ್ದೀವಿ ಅಂದರೆ ನ್ಯಾಯಾಧಿಕರಣಗಳನ್ನು ಸ್ಥಾಪಿಸಿದ್ದೀವಿ ತ್ರೀ ಟ್ವೆಂಟಿ ತ್ರೀ ಎ ಮತ್ತು ತ್ರೀ ಟ್ವೆಂಟಿ ತ್ರೀ ಬಿ ನಾನು ಹಿಂದಿನ ವೀಡಿಯೋದಲ್ಲಿ ಯಾವುದೋ ರೆಫರೆನ್ಸಲ್ಲಿ ಟೂ ಥರ್ಟಿ ಟೂ ಅಂತ ಹೇಳಿದಂಥ ಏನೋ ನೆನಪಿದೆ ದಯವಿಟ್ಟು ಆ ರೀತಿ ಇದ್ದದನ್ನು ಕರೆಕ್ಷನ್ ಮಾಡ್ಕೋಬೋದು ಅಂತ ಹೇಳ್ತಾ ದಿ ದೀಸ್ ಆರ್ ದ ಟೂ ಆರ್ಟಿಕಲ್ಸ್ ಅಂಡರ್ ವಿಚ್ ದ ಟ್ರೈಬ್ಯುನಲ್ಸ್ ಆರ್ ಕ್ರಿಯೇಟೆಡ್ ನೋ ಲೆಟರ್ ಸಿ ವಾಟ್ ಇಟ್ ಈಸ್ ಫಸ್ಟ್ ಬಿಫೋರ್ ಥಿಂಕಿಂಗ್ ಅಬೌಟ್ ದಿ ಟ್ರೈಬ್ಯುನಲ್ಸ್ ದ ಕ್ವಶನ್ ಕಮ್ ವೈ ದ ಟ್ರೈಬ್ಯುನಲ್ಸ್ By the tribunals here uh, we have to understand that in the judicial proceedings the judiciary has got a lot of pressure judiciary has got a lot of pressure and one more problem with the judiciary is uh, in in some of the issues it will uh, have the lack of technical know-how the lack of certain uh, issues our judges can't be experts in all the subjects therefore to reduce the workload of the judiciary and also to achieve speedy justice this new concept has been uh, has come into uh, force here if we see the background of the tribunals in india is rooted in the need to provide specialized accessible and speedy justice especially in matters that require technical expertise technical expertise or are, are beyond the traditional purview of the civil and criminal courts there may be issues which may not be traditionally falling under the concept of civil and criminal disputes therefore a globally, this concept was uh, uh, being introduced concept of a global influence. The concept of tribunals originated from the administrative law in the United Kingdom first ah. and other common law countries. The tribunals were seen as a way to decentralize judiciary to offload the work of judiciary, decentralized judiciary judici decentralized justice delivery, allowing technical and ಕ್ವಾಸಿ ಜ್ಯುಡಿಶಿಯಲ್ ಬಾಡೀಸ್ ಟು ಡಿಸೈಡ್ ಸ್ಪೆಸಿಫಿಕ್ ಟೈಪ್ ಆಫ್ ಡಿಸ್ಪ್ಯೂಟ್ಸ್ ಸ್ಪೆಸಿಫಿಕ್ ಟೈಪ್ ಆಫ್ ಡಿಸ್ಪ್ಯೂಟ್ಸ್ ಮೋರ್ ಎಫಿಷಿಯೆಂಟ್ಲಿ ದ್ಯಾನ್ ರೆಗ್ಯುಲರ್ ಕೋರ್ಟ್ಸ್ ಬಟ್ ಅಗೈನ್ ಹಿಯರ್ ವು ಹ್ಯಾವ್ ಟು ಸಿ ವೆದರ್ ದೇ ಹ್ಯಾವ್ ಅಚೀವ್ಡ್ ದ ಪರ್ಪಸ್ ಫಾರ್ ವಿಚ್ ದೇ ಆರ್ ಎಸ್ಟ್ಯಾಬ್ಲಿಷ್ ದಟ್ ಲೆಟ್ ಅಸ್ ಸಿ ಇನ್ ದ ಕನ್ಕ್ಲೂಷನ್ ಪಾರ್ಟ್ ನ್ಯಾಯಾಧಿಕರಣದ ಅಗತ್ಯತೆ ಮತ್ತು ಹಿನ್ನೆಲೆ ಭಾರತದಲ್ಲಿ ನ್ಯಾಯಾಧಿಕರಣದ ಸ್ಥಾಪನೆ ಹಿನ್ನೆಲೆ ವಿಶೇಷವಾಗಿ ತಾಂತ್ರಿಕ ಪರಿಣಿತಿ ಅಗತ್ಯವಿರುವ ಮತ್ತು ಕಾಮನ್ ಸಿವಿಲ್ ಲಾ ಅಥವಾ ಕ್ರಿಮಿನಲ್ ನ್ಯಾಯಾಲಯಗಳ ವ್ಯಾಪ್ತಿಗೆ ಹೊರಗಿನ ವಿಚಾರಗಳಿಗೆ ಸಂಬಂಧಿಸಿದಂತೆ ಪರಿಣಿತ ಸುಲಭ ಮತ್ತು ತ್ವರಿತ ನ್ಯಾಯ ನೀಡುವ ಅಗತ್ಯದಿಂದ ಪ್ರೇರಿತವಾಗಿದೆ ಜಾಗತಿಕ ಪ್ರಭಾವ ನ್ಯಾಯಾಧಿಕರಣ ಎಂಬ ಕಲ್ಪನೆ ನಮಗೆ ಬ್ರಿಟಿಷರಿಂದ ನಾವು ಇದನ್ನು ತಗೊಂಡಿದ್ದೀವಿ ಆಡಳಿತಾತ್ಮಕ ಕಾನೂನು ಬಂದ ಮೇಲೆ ಇದು ಹುಟ್ಟುಕೊಂಡಿದೆ ನ್ಯಾಯ ವಿತರಣೆಯ ಕೇಂದ್ರೀಕರಣವನ್ನು ತಪ್ಪಿಸಲು ನ್ಯಾಯಾಧಿಕರಣವನ್ನು ಬಳಸಲಾಯಿತು ಇವು ತಾಂತ್ರಿಕ ಅಥವಾ ಅರ್ಧ ನ್ಯಾಯಮಂಡಳಿಗಳಾಗಿ ನಿರ್ದಿಷ್ಟ ರೀತಿಯ ವಿವಾದಗಳನ್ನು ಸಾಮಾನ್ಯ ನ್ಯಾಯಾಲಯಗಳಿಗಿಂತ ಹೆಚ್ಚು ಪರಿಣಾಮಕಾರಿಯಾಗಿ ಪರಿಹರಿಸುತ್ತವೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದಾಗಿದೆ ದಿಸ್ ಇಸ್ ವಾಟ್ ಇಸ್ ದ ಬ್ಯಾಕ್ ಗ್ರೌಂಡ್ ನೀವು ನಾಳೆ ಪರೀಕ್ಷೆಯಲ್ಲಿ ಬರೀಬೇಕಾದ್ರೆ ಟ್ರೈಬ್ಯುನಲ್ ಬರೀಬೇಕಾದ್ರೆ ಇದನ್ನು ನೀವು ಮುನ್ನುಡಿಯಾಗಿ ಈ ಒಂದು ಸ್ಟೇಟ್ಮೆಂಟ್ ಅನ್ನು ಉಪಯೋಗಿಸಬಹುದು ನೌ ಲೆಟರ್ ಸಿ ವಾಟ್ ಎಕ್ಸಾಕ್ಟ್ಲಿ ಇಟ್ ಈಸ್ ನಾವು ಹೇಳ್ತೀವಿ ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿಗೆ ಇನ್ನೊಂದು ಹೆಸರಿದೆ ಅದಕ್ಕೆ ಮಿನಿ ಕಾನ್ಸ್ಟಿಟ್ಯೂಷನ್ ಅಂತ ಹೇಳ್ತಾರೆ ಅಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಮಾಡಿದೀವಿ ಕೆಲವು ಒಳ್ಳೆಯ ಬದಲಾವಣೆಗಳಿದಾವೆ ಕೆಲವು ಬದಲಾವಣೆಗಳನ್ನು ನಾವು ಮತ್ತೆ ತೆಗೆದುಹಾಕಿದೀವಿ ಆದ್ರೆ ಇದು ಕೂಡ ಅದರಲ್ಲಿ ಒಂದು ಒಳ್ಳೆಯ ಬೆಳವಣಿಗೆಗಳಲ್ಲಿ ಒಂದು ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಇಂಡಿಯನ್ ಲೀಗಲ್ ಫ್ರೇಮ್ ವರ್ಕ್ ಕಾನ್ಸ್ಟಿಟ್ಯೂಷನಲ್ ಬೇಸಿಸ್ ಫಾರ್ಟಿ ಸೆಕೆಂಡ್ ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್ ಇನ್ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಆಡ್ಸ್ ಟೂ ಆರ್ಟಿಕಲ್ಸ್ ಒನ್ ಈಸ್ 324a and the other one is sorry 323a and 323b. These two articles are added into our constitution and for us the important is article 323a because we are supposed to study the administrative tribunal. Our job is to study the administrative tribunal. This administrative tribunal is established by the provision of article 323 capital a whereas other tribunals are also established under another addition that is article 323 b what this will do if we see the futures tribunals are quasi-judicial bodies quasi-judicial bodies they have the powers of a court but are not part of regular judiciary ಆರ್ ನಾಟ್ ಪಾರ್ಟ್ ಆಫ್ ರೆಗ್ಯುಲರ್ ಜುಡಿಶಿಯರಿ ದೇಮ್ ಟು ರೆಡ್ಯೂಸ್ ಬೈ ಹ್ಯಾಂಡ್ಲಿಂಗ್ ಸ್ಪೆಸಿಫಿಕ್ಸ್ಪರ್ಟ್ ಎನ್ ಎಕ್ಸ್ಪರ್ಟ್ ಎಸ್ ವಾಟ್ ದೇ ಆರ್ ಭಾರತೀಯ ಕಾನೂನು ವ್ಯವಸ್ಥೆಯಲ್ಲಿ ನಾವು ನಲವತ್ತೆರಡನೆಯ ಸಂವಿಧಾನ ತಿದ್ದುಪಡಿಯಲ್ಲಿ ಮುನ್ನೂರ ಇಪ್ಪತ್ತ್ಮೂರು ಎ ನಲ್ಲಿ ನಾವೇನು ಮಾಡ್ತೀವಿ ಅಂದರೆ ಆಡಳಿತಾತ್ಮಕ ನ್ಯಾಯಾಧಿಕರಣವನ್ನು ಮತ್ತು ಮುನ್ನೂರ ಇಪ್ಪತ್ತ್ ಮೂರು ಯಲ್ಲಿ ಇತರೆ ವಿಷಯಗಳಿಗೆ ಸಂಬಂಧಪಟ್ಟಂತಹ ನ್ಯಾಯಾಧಿಕರಣಗಳನ್ನು ಮಾಡ್ತೀವಿ ಆಡಳಿತಾತ್ಮಕ ನ್ಯಾಯಾಧಿಕರಣ ಒಂದು ಇದಕ್ಕೆ ಎಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಅಂತಾರೆ ಸಿ ಎ ಟಿ ಆ್ಯಂಡ್ ಕರ್ನಾಟಕಕ್ಕಾದ್ರೆ ನಾವು ಕೆ ಎ ಟಿ ನಮ್ಮ ರಾಜ್ಯದಲ್ಲಿ ಸಿ ಎ ಟಿನೂ ಇದೆ ಕೆ ಎ ಟಿನೂ ಇದೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಆ್ಯಂಡ್ ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಆ್ಯಂಡ್ ಬೋತ್ ಆರ್ ಕ್ರಿಯೇಟೆಡ್ ಅಂಡರ್ ಆರ್ಟಿಕಲ್ ತ್ರೀ ಟ್ವೆಂಟಿ ತ್ರೀ ಕ್ಯಾಪಿಟಲ್ ಎ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಅಂದರೆ ಇವುಕ್ಕೆ ನಾವು ಅರೆ ನ್ಯಾಯಿಕ ವ್ಯವಸ್ಥೆ ಅಂತ ಹೇಳ್ತೀವಿ ಅರೆ ನ್ಯಾಯಿಕ ವ್ಯವಸ್ಥೆ ಅಂತ ಹೇಳ್ತೀವಿ ಇವು ಕೋರ್ಟ್ಗಳಂತೆ ಕೆಲಸ ಮಾಡಿದ್ರು ಕೋರ್ಟ್ಗಳಲ್ಲ ದೇ ಆರ್ ನಾಟ್ ಕೋರ್ಟ್ಸ್ ಅದು ಹೇಗೆ ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಇದರ ಉದ್ದೇಶ ತ್ವರಿತ ಮತ್ತು ಪರಿಣಿತ ನ್ಯಾಯವನ್ನು ಒದಗಿಸುತ್ತವೆ ನ್ಯಾಯಾಧಿಕರಣಗಳು ತ್ವರಿತ ಹಾಗೂ ಪರಿಣಿತ ನ್ಯಾಯವನ್ನು ಒದಗಿಸುತ್ತವೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು ಫಾರ್ ಎಕ್ಸಾಂಪಲ್ ನಾವು ಲೆಟರ್ ಅಜೆಮ್ ದ್ಯಾಟ್ ದೇರ್ ಆರ್ ಕೋರ್ಟ್ಸ್ ಆ್ಯಂಡ್ ದೇರ್ ಆರ್ ಟ್ರೈಬ್ಯುನಲ್ಸ್ ಕೋರ್ಟ್ಸ್ ಸ್ಟ್ರಿಕ್ಟ್ಲಿ ಫಾಲೋ ದಿ ಪ್ರೊಸೀಜರ್ಸ್ Strictly follow procedures. What are procedures? CRPC and CPC. Now, their new laws are there for CRPC, BNSS, and CPC. Andre, Criminal Procedure Code, Civil Procedure Code. They will not deviate. They will not deviate. One problem with this is delay. One problem with this is delay. And the other is workload. Huge workload. And the third problem is non-availability of ex expertise. Non-availability. Availability of expertise. ಕೆಲವೊಂದು ತಾಂತ್ರಿಕ ವಿಷಯದಲ್ಲಿ ವೈಜ್ಞಾನಿಕ ವಿಷಯದಲ್ಲಿ ಪರಿಸರದ ವಿಷಯದಲ್ಲಿ ಎಲ್ಲ ವಿಷಯದಲ್ಲಿ ಇವರಿಗೆ ನೈಪುಣ್ಯತೆ ಎಲ್ಲ ಜಡ್ಜ್ಗಳಿಗೂ ನೈಪುಣ್ಯತೆ ಇರೋದಿಲ್ಲ ನೈಪುಣ್ಯತೆ ಇರೋದಿಲ್ಲ ದೇ ವಿಲ್ ನಾಟ್ ಹ್ಯಾವ್ ದ ಎಕ್ಸ್ಪರ್ಟೈಸ್ ದಟ್ ಈಸ್ ಒನ್ ರೀಸನ್ ಆಮೇಲೆ ಈ ಕೆಲವೊಂದು ಈ ನೈಪುಣ್ಯತೆ ಅವಶ್ಯಕತೆ ಇರುವಂತಹ ವಿಷಯಗಳನ್ನು ನಾವು ಬೇರ್ಪಡಿಸಿ ಅದನ್ನು ಬೇರೆದವ್ರಿಗೆ ಕೊಟ್ಟರೆ ಒಂದು ಯೋಚನೆ ಅದೇವಾಗಿಂದ ವರ್ಕ್ ಲೋಡ್ ಕಮ್ಮಿ ಆಗುತ್ತೆ ಮತ್ತೆ ಈ ಪ್ರೊಸೀಜರ್ ಇರೋದ್ರಿಂದ ಇಟ್ ವಿಲ್ ಕಾಸ್ ಫಾರ್ ಮೋರ್ ಡಿಲೇ ಇಟ್ ವಿಲ್ ಕಾಸ್ ಫಾರ್ ಮೋರ್ ಡಿಲೇ ಆದರೆ ಟ್ರೈಬ್ಯುನಲ್ಸಲ್ಲಿ ಅಲ್ಲಿ ಏನಾಗುತ್ತೆ ಟ್ರೈಬ್ಯುನಲ್ಸಲ್ಲಿ ಅಲ್ಲಿ ಇನ್ ಅಡಿಷನ್ ಟು ಜಡ್ಜಿಸ್ ಜಡ್ಜಿಸ್ ಎಕ್ಸ್ಪರ್ಟ್ಸ್ ಆರ್ ಆಲ್ಸೋ ಮೆಂಬರ್ಸ್ ಎಕ್ಸ್ಪರ್ಟ್ಸ್ ಎಕ್ಸ್ಪರ್ಟ್ಸ್ ಮೇ ಬಿ In taxing matter, in administrative matter, in environmental matter, in social matter. So, these experts are also sitting in the bench. This is a combination of experts and the judges. Judges plus these experts sit together and they will deliver the judgment. They will deliver the judgment plus in addition to this they do not follow strict procedure strict procedure they will follow uh, they will they are not not bound not bound to follow strict procedure strict procedure and they follow normally p and j principle of naturalistic and they will go to the Solution very fast. So because of this, these tribunals have come under the 42nd CAA. Two two amendments are there. One is central administrative tribunal, and the other one is other tribunals. Very very tribunal. Now let us see administrative tribunals in India. Administrative tribunal is a quasi-judicial institution created to adjudicate. Disputes relating to service matters of public servants. Service matters of public servants. They are designed to provide specialized and free redressal outside the traditional judicial hierarchy. Now, I am talking about administrative. First one, I am talking about administrative tribunal in India under Article 3. ಟ್ವೆಂಟಿ ತ್ರೀ ಆರ್ಟಿಕಲ್ ತ್ರೀ ಟ್ವೆಂಟಿ ತ್ರೀ ಎ ಕ್ಯಾಪಿಟಲ್ ಎ ಅಂಡರ್ ದಿಸ್ ಆರ್ಟಿಕಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಸ್ ಆರ್ ಕ್ರಿಯೇಟೆಡ್ ಆಡಳಿತಾತ್ಮಕ ನ್ಯಾಯಾಧಿಕರಣ ಎಂದರೆ ಸಾರ್ವಜನಿಕ ಸೇವಕರ ಸೇವಾ ಸಂಬಂಧಿತ ವಿಚ ವಿವಾದಗಳನ್ನು ಬಗೆಹರಿಸಲು ಅಂದರೆ ಎಂಪ್ಲಾಯೀಸ್ ಗೌರ್ಮೆಂಟ್ ಎಂಪ್ಲಾಯೀಸ್ಗೆ ಸಂಬಂಧಪಟ್ಟಂತಹ ವಿವಾದಗಳನ್ನು ಬಗೆಹರಿಸೋದಕ್ಕೋಸ್ಕರ ಮಾಡಿದಂತಹ ಟ್ರಿಬ್ಯುನಲ್ಗೆ ನ್ಯಾಯಾಧಿಕರಣಕ್ಕೆ ಏನಂತೇವೆ ನಾವು ಆಡಳಿತಾತ್ಮಕ ನ್ಯಾಯಾಧಿಕರಣ ಅಥವಾ ಅಡ್ಮಿನಿಸ್ಟ್ರೇಟಿವ್ Tribunal and that is the meaning of it. Then, how it is constituted? Constitutional legal framework. It is inserted in forty second amendment under Article three twenty three. Empowers Parliament. See, only Parliament can create administrative tribunals. No state legislature. Parliament only has got power to create administrative tribunals. ಯಾವ ವಿಷಯಕ್ಕೆ ರೆಕ್ರೂಟ್ಮೆಂಟ್ ಆ್ಯಂಡ್ ಕಂಡೀಷನ್ಸ್ ಆಫ್ ಸರ್ವಿಸ್ ಪರ್ಸನ್ಸ್ ಅಪಾಯಿಂಟೆಡ್ ಟು ಪಬ್ಲಿಕ್ ಸರ್ವೀಸಸ್ ಅಂಡರ್ ದ ಯೂನಿಯನ್ ಆರ್ ದ ಸ್ಟೇಟ್ ಅಂಡರ್ ದ ಯೂನಿಯನ್ ಆರ್ ದ ಸ್ಟೇಟ್ ಅಂದರೆ ಯೂನಿಯನ್ಗೂ ಸಂಸತ್ತೆ ಈ ಒಂದು ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಮಾಡುತ್ತೆ ರಾಜ್ಯಕ್ಕೂ ಸಂಸತ್ತೆ ಮಾಡುತ್ತೆ ರಾಜ್ಯಕ್ಕೆ ಅಧಿಕಾರ ಇಲ್ಲ ಅಲೌಸ್ ಸ್ವಾರ್ಕ್ ಇದರಲ್ಲಿ ಏನೇನು ನಡೆಯುತ್ತೆ ಕ್ರಿಯೇಷನ್ ಆಫ್ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ and state administrative tribunals state administrative tribunals it can create both central administrative tribunal which will deal with the issues of central government employees and state administrative tribunal which deals with the problems of state government employees that's it therefore they are called cat cat is the central administrative tribunal it is here then SCAT, in case of Karnataka, we are calling it as KAT, Karnataka Administrative Tribunal. Both are headquartered in Bangalore. Actually, main headquarter of CAT is in Delhi, but its branches work all over the states. Exclusion of jurisdiction of all courts, except Supreme Court under Article 136 in such matters. See, as per the Constitutional Amendment, any decision that is taken by the administrative tribunal the appeal will lie only in supreme court the appeal will lie only in supreme court this was the position of amendment but ultimately it changes i will come to that now even for appeal we have to go to high court also ఇన్ కేసు ఆఫ్ డిసీజన్ ఆఫ్ అడ్మినేటివ్ ట్రిబ్యునల్స్ టు ఇఫ్ ఐ వాంట్ అపీల్ ఆస్ పర్ దిస్ అమెండ్మెంట్ ఐ వుడ్ హ్ గోన్ టు సుప్రీం కోర్ట్ బట్ నౌ దేంజ్ బికాస్ ఆఫ్ ఎల్ చంద్రకుమార్ కేసు దియర్ ఓకే దెన్ తుడికే ಇದನ್ನ ಏನ್ ಮಾಡ್ತೀವಿ ನಾವು ಅಂತಂದ್ರೆ ಸಂಸತ್ಗೆ ಮಾತ್ರ ಈ ಕಾನೂನನ್ನ ರಚ ಈ ಟ್ರೈಬ್ಯುನಲ್ಗಳನ್ನ ನ್ಯಾಯಾಧಿಕರಣ ರಚಿಸುವ ಅಧಿಕಾರ ಇದೆ ಎರಡು ತೆರನಾದ ನ್ಯಾಯಾಧಿಕರಣಗಳನ್ನ ಮಾಡಬಹುದು ಒಂದು ಕೇಂದ್ರಕ್ಕೆ ಒಂದು ಒಂದು ಕೇಂದ್ರ ಸರ್ಕಾರದ ನೌಕರರಿಗೆ ಇನ್ನೊಂದು ರಾಜ್ಯ ಸರ್ಕಾರದ ನೌಕರರಿಗೆ ಈ ತಿದ್ದುಪಡಿಯ ಪ್ರಕಾರ ನಾವು ಮೇಲ್ಮನವಿಯನ್ನು ಸಲ್ಲಿಸಬೇಕಾದ್ರೆ ಯಾವುದೇ ಒಂದು ನ್ಯಾಯಾಧಿಕರಣದ ನಿರ್ಣಯದ ಮೇಲೆ ಮೇಲ್ಮನವಿಯನ್ನು ಸಲ್ಲಿಸಬೇಕಾದ್ರೆ ನೇರವಾಗಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗಬಹುದಾಗಿತ್ತು ಆದರೆ ಸರ್ವೋಚ್ಚ ನ್ಯಾಯಾಲಯ ಅದನ್ನ अंदर अेंजे नेक्स्ट बेस्ड ऑन दिस आर्टिकल 323 ए एन एक्ट वॉज बाय बै दि व्हाट इज दैट दटक्टेड टू ऑपरेट आर्टिकल 323 ए एंड दैट लॉ इज कॉल्ड एज दि State the Administrative Tribunal Act, 1985. No dear, this is it is done by the Parliament. This act is enacted by Parliament. According to this act, it has created two administrative tribunals. One is for the state government employees, and the other is for the central government employees. Okay, that uh, as per the provisions of the act. ನೆಕ್ಸ್ಟ್ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಇಟ್ಸ್ ಕ್ವಾರ್ಟರ್ ಈಸ್ ಇನ್ ನ್ಯೂ ಡೆಲ್ಲಿ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅದರ ಹೆಡ್ ಹೆಡ್ಕ್ವಾರ್ಟರು ಡೆಲ್ಲಿಯಲ್ಲಿದೆ ಬಟ್ ಅದರ ಇತರ ಕಚೇರಿಗಳು ಎಲ್ಲ ರಾಜ್ಯಗಳಲ್ಲೂ ಇದಾವೆ ಬೆಂಗಳೂರಲ್ಲೂ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಇದೆ ಬೇರೆ ರಾಜ್ಯದಲ್ಲೂ ಇದೆ ಸಣ್ಣ ಸಣ್ಣ ರಾಜ್ಯಗಳಿದ್ದರೆ ಅಲ್ಲಿ ಎರಡು ರಾಜ್ಯಗಳಿಗೆ ಸೇರಿ ಒಂದು ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಇರುತ್ತೆ ಅದರ ಅದರಂತೆ ಏನಾಗುತ್ತೆ ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ಲು ಎಲ್ಲ ರಾಜ್ಯಗಳಲ್ಲಿಯೂ ಒಂದೊಂದು ಇರುತ್ತೆ ಸೊ ಇಟ್ ಈಸ್ ಎಸ್ಟಾಬ್ಲಿಷ್ಡ್ ಇನ್ ನೈನ್ಟೀನ್ ಏಟಿ ಫೈವ್ ಅಂಡರ್ ದಿ ಅಬೋ ಆಕ್ಟ್ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ ಆಕ್ಟ್ ದೆನ್ ವಾಟ್ ಇಟ್ ಡಸ್ ವಾಟ್ ಈಸ್ ದ ಜ್ಯೂಸ್ ಡೆಕ್ಷನ್ಯಾಯಿಕ ವ್ಯಾಪ್ತಿ ನ್ಯಾಯಿಕ ನ್ಯಾಯಿಕ ವ್ಯಾಪ್ತಿ ಏನು ಈ ಟ್ರೈಬ್ಯುನಲ್ ಕೇಂದ್ರ ಸರ್ಕಾರದ ಸೇವಕರು ಮತ್ತು ಸಂಬಂಧಿತ ಪಿ ಎಸ್ ಸಿಗಳು ಎಲ್ಲ ಪಿ ಎಸ್ ಸಿಗಳು ಬ್ಯಾಂಕ್ಗಳು ಎಲ್ಲ ಅದರಲ್ಲೇ ಬರ್ತವೆ ಪಿ ಎಸ್ ಯು ಬ್ಯಾಂಕ್ಗಳು ಅವರೆಲ್ಲ ಸಂಬಂಧ ಏನೇನು ವಿಷಯ ಅಂತಕೊಳ್ತದ್ದು ಇಟ್ ಟೇಕ್ಸ್ ರೆಕ್ರೂಟ್ಮೆಂಟ್ ಪ್ರಮೋಷನ್ ಟ್ರಾನ್ಸ್ಫರ್ ಡಿಸಿಪ್ಲಿನರಿ ಕೇಸಸ್ ಆಲ್ ದೀಸ್ ಥಿಂಗ್ಸ್ ಇಫ್ ದಿ ಎಂಪ್ಲಾಯೀಸ್ ನಾಟ್ ಹ್ಯಾಪಿ ವಿತ್ ದ ದಿಷನ್ ಆಫ್ ದ ಡಿಪಾರ್ಟ್ಮೆಂಟ್ ಹಿ ಕ್ಯಾನ್ ಗೋ ಟು ದ ಕೋರ್ಟ್ ಇನ್ ಕೇಸ್ ಆಫ್ ಈಸ್ ಟ್ರಾನ್ಸ್ಫರ್ ಇನ್ ಕೇಸ್ ಆಫ್ ಈಸ್ ಪ್ರಮೋಷನ್ ಇನ್ ಕೇಸ್ ಆಫ್ ಈಸ್ ಅಪಾಯಿಂಟ್ಮೆಂಟ್ ಆಲ್ ದೀಸ್ ಎನಿ ಇರೆಗ್ಯುಲಾರಿಟೀಸ್ ಇಸ್ ದೇರ್ ಯು ಕ್ಯಾನ್ ಸ್ಟ್ರೇಟ್ ಅ ಗೋ ಟು ದೀಸ್ ಕೋರ್ಟ್ಸ್ ಐ ಥಿಂಕ್ ರೋಹಿಣಿ ಶಿಂದೂರಿ Has applied uh, for K CIT when she was transferred from, I think, Hassan to Mysore. It seems she was transferred from Hassan to Mysore, she went there, okay, whatever it is. Deals with recruitment, promotion, transfer, disciplinary actions, service conditions. Regarding all these, seniority, promotion, disciplinary action, all these matters, every employee, whether it is a state government employee or सेंट्रल गवर्मेंट एम्प्लाई इफ ई सेंट्रल गवर्नमेंट एम्लोई पब्लिक सेक्टर बैंक से बैंक ई वि गो टू सी एफ ई स्टेट गवर्नमेंट एम्प्लाई आर के आर टीसी एनी अदर पब्लिक सेक्टर अंडर द स्टेट दे वि गो टू के गो टू के नौ Next, how the uh, uh, tribunal is constituted, it will have a chairman and judicial members. Typically, judicial members are retired judges, then administrative members. They may be retired IAS officers or experts in administration. Those people will form the committee, means a tribunal, tribunal members. In any in for example, in Bangalore, CAT Bangalore. ವಾಟ್ ವಿಲ್ ಅಡ್ಮಿನಿಸ್ಟ್ರೇಟಿವ್ ದೀಸ್ ಹಿಯರ್ ದ ಕೇಸ್ ಹಿಯರ್ ದ ಕೇಸ್ ಆದ್ರಿಂದ ಏನಾಗುತ್ತೆ ಆಡಳಿತಾತ್ಮಕ ಅನುಭವಗಳ ಅಧಿಕಾರಿಯು ಅದ್ರಲ್ಲಿ ಇರೋದ್ರಿಂದ ಒಳ್ಳೆಯ ರೀತಿಯ ಜಜ್ಮೆಂಟ್ ಬರುತ್ತೆ ಓಕೆ ಇಟ್ ವಿಲ್ ಇಟ್ ಇಸ್ ಹ್ಯಾವಿಂಗ್ ಎ ಚೇರ್ಮನ್ ನಿವೃತ್ತ ನ್ಯಾಯಾಧೀಶರು ಇರ್ಬೋದು ಆಮೇಲೆ ಜುಡಿಶಿಯಲ್ ಮೆಂಬರ್ ಒಬ್ರು ಜುಡಿಶಿಯಲ್ ಮೆಂಬರ್ ಇರ್ತಾರೆ ಮತ್ತು ಆಡಳಿತಾತ್ಮಕ ಮೆಂಬರ್ ಇರ್ತಾರೆ ಆದ್ರೆ ಚೇರ್ಮನ್ ಏನಿರ್ತಾರೆ ಇವರು ರಿಟೈರ್ಡ್ ಜಡ್ಜ್ ಇರ್ತಾರೆ ಚೇರ್ಮನ್ ಈಸ್ ಆಕ್ಚುಲಿ ಎಟ್ ಡೆಲ್ಲಿ ಈಸ್ ಎಟ್ ಡೆಲ್ಲಿ ಇಲ್ಲಿರ್ತಕ್ಕಂಥ ನ್ಯಾಯಾಧೀಶರು ನಾವೇನಂತೀವಿ ವೈಸ್ ಚೇರ್ಮನ್ ಅಂತೀವಿ ಈಸ್ ವೈಸ್ ಚೇರ್ಮನ್ ಎವ್ರಿ ಇದರಲ್ಲಿ ಇರ್ತಕ್ಕಂಥವ್ರಿಗೆಲ್ಲ ನಾವು ವೈಸ್ ಚೇರ್ಮನ್ ಅಂತೀವಿ ಈ ರೀತಿಯಾದಂತಹ ರಚನೆಯನ್ನು ಯಾರು ಮಾಡ್ತಾರೆ ರಾಷ್ಟ್ರಪತಿಗಳು ಮಾಡ್ತಾರೆ ಇಟ್ ಈಸ್ ಡನ್ ಬೈ ದಿ ಪ್ರೆಸಿಡೆಂಟ್ ದೆನ್ ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಸೇಮ್ ಥಿಂಗ್ ఇన్ స్టేట్ అడమినేటివ్ ట్రిబ్యునల్ ద లాస్ డన్ బై ది సెంటర్ ఎస్టాబ్లిస్డ్ అండర్ సెక్షన్ ఫోర్ ఆఫ్ ద అడమినిస్ట్రేటివ్ ఆక్ట్ హియర్ ఆల్సో దిస్ ఈస్ క్రియేటెడ్ బై ది ప్రెసిడెంట్ రైట్ హ్యాండిల్ సర్వీస్ మ్యాటర్స్ ఆఫ్ స్టేట్ గవర్నమెంట్ ఎంప్లయీస్ ఎక్సాంపల్ మహారాష్ట్ర ఎస్ ఐ టీ ఒడిశా ఎస్ ఐటి కర్ణక ఎస్ ఐ టీ కర్ణాటక ఎస్ ఐటీ అలా నా ఏం కరీత కేఐటి అంతే కరీ ఎస్ కేఐటి ಸೆಕ್ಷನ್ ನಾಲ್ಕರಲ್ಲಿ ಇವುಗಳನ್ನು ನಾವು ಮಾಡಲಾಗಿದೆ ರಾಜ್ಯ ಸರ್ಕಾರದ ಸೇವಕರ ಸೇವಾ ನಿಯಮಗಳನ್ನು ಇವು ನಿರ್ವಹಿಸ್ತೇವೆ ದಟ್ಸ್ ಇಟ್ ಅಲ್ಲಿ ಏನು ಕೇಂದ್ರದ ಹೇಳಿದ್ವಿ ಅದೇ ರಾಜ್ಯದ್ದು ಸೊ ದಿಸ್ ಈಸ್ ಆಲ್ ಅಬೌಟ್ ದಿ ಅಡ್ಮಿನಿಸ್ಟ್ರೇಟಿವ್ ಟ್ರೈಬ್ಯುನಲ್ಸ್ ಅದನ್ನೇ ನಾವು ಇಲ್ಲಿ ಸಮರಿ ನೋಡೋದಾದ್ರೆ ಫೀಚರ್ಸ್ ನೋಡೋದಾದರೆ ಇಟ್ ಈಸ್ ನಾಟ್ ಎ ಕ್ವಾಶಿ ವಾಟ್ ಈಸ್ ಕ್ವಾಶಿ ಜುಡಿಷಿಯಲ್ ಬಾಡಿ ಸ್ಟ್ರಿಕ್ಟ್ ಪ್ರೊಸೀಜರ್ಸ್ ಆರ್ ನಾಟ್ ಫಾಲೋಡ್ ಓನ್ಲಿ ಪಿ ಎನ್ ಜೆ ಈಸ್ ಫಾಲೋಡ್ ಪಿ ಎನ್ ಜೆ ಆ್ಯಂಡ್ ಪಾಸಿಟಿವ್ಲಿ ಹೌ ಜಸ್ಟಿಸ್ ಕ್ಯಾನ್ ಬಿ ಗಿವನ್ ದೆನ್ ಸ್ಪೆಷಲೈಸ್ಡ್ ಜುಡಿಶನ್ ಓನ್ಲಿ ಸರ್ವಿಸ್ ಮ್ಯಾಟರ್ಸ್ ದೇ ವಿಲ್ ಟೇಕ್ ಓನ್ಲಿ ಸರ್ವಿಸ್ ಮ್ಯಾಟರ್ಸ್ ದೆನ್ ಟೈಮ್ ಬೌಂಡ್ ಡಿಸ್ಪೋಸಲ್ ಎಮ್ ಟು ರೆಡ್ಯೂಸ್ ಪೆಂಡನ್ಸಿ ದೆನ್ ಫ್ಲೆಕ್ಸಿಬಲ್ ಪ್ರೊಸೀಜರ್ ನೋ ಬೌಂಡ್ ಕೋಡ್ ಆಫ್ ಸಿವಿಲ್ ಪ್ರೊಸೀಜರ್ ಆರ್ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಇವನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡ್ಬೇಕಂತ ಏನಿಲ್ಲ ಆರ್ಡರ್ಸ್ ಅಪೀಲೇಬಲ್ ಟು ಸುಪ್ರೀಂ ಕೋರ್ಟ್ ಅಂಡರ್ ಆರ್ಟಿಕಲ್ ಒನ್ ತರ್ಟಿ ಸಿಕ್ಸ್ ಬಟ್ ನೌ ದಿಸ್ ಈಸ್ ನಾಟ್ ದ ಪೊಸಿಷನ್ ಯು ಹ್ಯಾವ್ ಟು ರೆಫರ್ ಟು ಎಲ್ ಚಂದ್ರ ಕುಮಾರ್ ಎಲ್ ಚಂದ್ರ ಕುಮಾರ್ ಪ್ರಕರಣವನ್ನು ನೀವು ನೋಡಬೇಕು ಎಲ್ ಚಂದ್ರ ಕುಮಾರ್ ಪ್ರಕರಣವನ್ನು ನೋಡಿದರೆ ಆ ಕೊನೆಯ ಕಂಡೀಷನ್ ಅದನ್ನು ಕನ್ನಡದಲ್ಲಿ ಹೇಳಿದ್ದೀನಿ ನ್ಯಾಯಾಲಯವಲ್ಲ ಆದರೆ ನ್ಯಾಯಾಲಯಗಳೊಂದಿಗೆ ನ್ಯಾಯಾಲಯದ ಶಕ್ತಿಗಳೊಂದಿಗೆ ಇರುತ್ತದೆ ಮಾತ್ರ ಸರ್ಕಾರಿ ನೌಕರರಿಗೆ ತ್ವರಿತ ನ್ಯಾಯ ನೀಡುವ ಉದ್ದೇಶ ಸಿ ಪಿ ಸಿ ಅಥವಾ ಎವಿಡೆನ್ಸ್ ಯಾಕ್ಷಿಗೆ ಬದ್ಧವಲ್ಲ ಸುಪ್ರೀಂ ಕೋರ್ಟ್ ನೂರ ಮೂವತ್ತಾರು ಅಡಿಯಲ್ಲಿ ಮಾತ್ರ ಮೇಲ್ಮನವಿ ಆದರೆ ನೌ ದಿಸ್ ಇಸ್ ಚೇಂಜ್ಡ್ ಆ್ಯಸ್ ಪರ್ ಎಲ್ ಚಂದ್ರಕುಮಾರ್ ಕುಮಾರ್ ಆ್ಯಸ್ ಪರ್ ಎಲ್ ಚಂದ್ರಕುಮಾರ್ ಓಕೆ ವಿತ್ ದಿಸ್ ಪವರ್ಸ್ ಆ್ಯಂಡ್ ಪ್ರೊಸೀಜರ್ಸ್ ಲೆಟಸ್ ಸಿ ವಾಟ್ ಆರ್ ಆಲ್ ದ ಪವರ್ ಟ್ರೈಬ್ಯುನಲ್ಸ್ ಹ್ಯಾವ್ ದ ಪವರ್ಸ್ ಆಫ್ ಎ ಸಿವಿಲ್ ಕೋರ್ಟ್ ಸಮನಿಂಗ್ ಎವಿಡೆನ್ಸ್ ರಿವ್ಯೂಯಿಂಗ್ ಎಲ್ಲ ಮಾಡಬಹುದು ಮೇ ರೆಗ್ಯುಲೇಟ್ ದೇರ್ ಓನ್ ಪ್ರೊಸೀಜರ್ ತಮ್ಮದೇ ಒಂದು ಪ್ರೊಸೀಜರ್ ಮಾಡ್ಕೋಬಹುದು ದೆನ್ ಕ್ಯಾನ್ ಪಾಸ್ ಆರ್ಡರ್ಸ್ ಇಂಜೆಕ್ಷನ್ಸ್ ಅಂಡ್ ಫೈನಲ್ ಜಜ್ಮೆಂಟ್ಸ್ ನೋಡಿ ಎಲ್ಲ ಮಾಡಲಿಕ್ಕೂ ಅಧಿಕಾರ ಇದೆ ಆರ್ಡರ್ಸ್ ಇಂಜೆಕ್ಷನ್ಸ್ ಫೈನಲ್ ಜಡ್ಜ್ಮೆಂಟ್ಸ್ ನೋ ಡೈರೆಕ್ಟ್ ಅಪೀಲ್ ಟು ಹೈಕೋರ್ಟ್ ಆಸ್ ಪರ್ ದ ಆಕ್ಟ್ ಬಟ್ ಜುಡಿಷಿಯಲ್ ರಿವ್ಯೂ ಬೈ ಹೈಕೋರ್ಟ್ ವಾಸ್ ರಿ ಇನ್ಸ್ಟೇಟೆಡ್ ಬೈ ದ ಸುಪ್ರೀಂ ಕೋರ್ಟ್ ಬೈ ದ ಕೇಸ್ ಲಾ ಅದೇ ಎಲ್ ಚಂದ್ರಮಾರ್ ಪ್ರಕರಣ ಹೇಳಿದ್ದೆಲ್ಲ ನಾನು ಆ ಪ್ರಕರಣದಲ್ಲಿ ಮೊದಲು ಇರಲಿಲ್ಲ ಕಾನೂನಿನ ಪ್ರಕಾರ ಅಥವಾ ಈ ಒಂದು ತಿದ್ದುಪಡಿಯ ಪ್ರಕಾರ ಇರಲಿಲ್ಲ ಆದರೆ ಎಲ್ ಚಂದ್ರಮಾರ್ ಪ್ರಕರಣದ ನಂತರ ನಾವೇನು ಮಾಡಬೇಕೀಗ ಮೊದಲು ಹೈಕೋರ್ಟ್ ಟ್ರಿಬ್ಯುನಲ್ನಿಂದ ಡೈರೆಕ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದಿತ್ತು ಈಗ ಹಾಗಲ್ಲ ಟ್ರಿಬ್ಯುನಲ್ನಿಂದ ಅಪೀಲ್ ಹೈಕೋರ್ಟ್ಗೆ ಹೋಗ್ಬೇಕು ಹೈಕೋರ್ಟ್ನಿಂದ ಅಪೀಲ್ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ದಟ್ ಈಸ್ ದಿ ಕಾನ್ಸೆಪ್ಟ್ ನೌ ಅವೈಲೇಬಲ್ ಹಿಯರ್ ಪಾವರ್ಸ್ ಅಧಿಕಾರ ಶಕ್ತಿ ಅನ್ನೋದಕ್ಕಿಂತ ನಾವು ಇದಕ್ಕೆ ಏನು ಅನ್ಬೋದು ಅಧಿಕಾರ ಅಧಿಕಾರ ಮತ್ತು ಪ್ರಕ್ರಿಯೆಗಳು ಅಧಿಕಾರ ಮತ್ತು ಪ್ರಕ್ರಿಯೆಗಳು ಸಿವಿಲ್ ಕೋರ್ಟ್ನ ಶಕ್ತಿಗಳು ಇರುತ್ತವೆ ಸಿಕ್ ಸಿವಿಲ್ ಕೋರ್ಟ್ನ ಅಧಿಕಾರಗಳು ಇರುತ್ತವೆ ಸಿವಿಲ್ ಕೋರ್ಟಿನ ಅಧಿಕಾರಗಳು ಅಧಿಕಾರಗಳು ಇರುತ್ತವೆ ಸಮನ್ಸು ಸಾಕ್ಷಿ ಪರಿಶೀಲನೆ ಎಲ್ಲಾನು ಮಾಡ್ಬೋದು ತಮ್ಮ ಪ್ರಕ್ರಿಯೆಗಳನ್ನು ನಿಗದಿ ಅಂದರೆ ಪ್ರೊಸೀಜರ್ನ ನಿಗದಿತ ಪ ಪಡಿಸಬಹುದು ಮಧ್ಯಂತರ ಆದೇಶ ತಾತ್ಕಾಲಿಕ ತಡೆ ಅಂತಿಮ ತೀರ್ಪನ್ನು ನೀಡ್ಬೋದು ಆದರೆ ಇವನ್ನ ನಾವೀಗ ಹೈಕೋರ್ಟ್ಗೆ ಅಪೀಲ್ ಹೋಗುವಂಥದ್ದು ಹೈಕೋರ್ಟ್ಗೆ ಹೋಗಿ ಬಕ್ಕು ಹೈಕೋರ್ಟ್ ಆದ ನಂತರ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಂತಕ್ಕಂಥದ್ದು ನೆಕ್ಸ್ಟ್ ಆರ್ಟಿಕಲ್ ತ್ರೀ ಟ್ವೆಂಟಿ ತ್ರೀ ಬಿ ಇದನ್ನು ನಾನು ನಿಮಗೆ ಹೇಳೋ ಅವಶ್ಯಕತೆ ಇಲ್ಲ ಅನಿಸುತ್ತೆ ಐ ವಿಲ್ ಡ್ರಾಪ್ ಫ್ರಮ್ ಹಿಯರ್ ಐ ವಿಲ್ ನಾಟ್ ಗೋ ಫರ್ದರ್ ಬಿಕಾಸ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂತ ಮಾತ್ರ ನಿಮಗಿದೆ ಆದರೆ ಇದರೊಂದು ಹಿನ್ನೆಲೆ ಇದನ್ನು ಒಂದು ಸಣ್ಣ ವಿವರವನ್ನು ಕೊಟ್ಬಿಡ್ತೀನಿ ಈಗ ಹೇಗೆ ತ್ರೀ ಟ್ವೆಂಟಿ ಫೋರ್ ಎನಲ್ಲಿ ಎಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಮಾಡಲಿಕ್ಕೆ ಸಂಸತ್ತಿಗೆ ಅಧಿಕಾರ ಇತ್ತು ಆದರೆ ತ್ರೀ ಟ್ವೆಂಟಿ ತ್ರೀ ಬಿನಲ್ಲಿ ಸಂಸತ್ತಾದರೂ ಮಾಡ್ಬೋದು ರಾಜ್ಯ ವಿಧಾನಮಂಡಲವಾದರೂ ಈ ಟ್ರೈಬ್ಯುನಲ್ಗಳನ್ನು ಮಾಡ್ಬೋದು ಓಕೆ ಅಂದರೆ ಇದು ಬೇರೆ ಬೇರೆ ವಿಷಯದ ಬಗ್ಗೆ ಸ್ಪೆಷಲೈಸ್ಡ್ ಎಜುಡ್ಯುಕೇಷನ್ ಇತರೆ ವಿಷಯಗಳ ಬಗ್ಗೆ ಇತರೆ ವಿಷಯಗಳ ಬಗ್ಗೆ ಏನೇನು ಇತರೆ ವಿಷಯಗಳು ಅನ್ನೋದನ್ನು ನಾವು ನೋಡೋದಾದ್ರೆ ನೋಡಿ ಟ್ಯಾಕ್ಸೇಷನ್ ವಿಷಯದ ಮೇಲೆ ಇಂಡಸ್ಟ್ರಿ ವಿಷಯದ ಮೇಲೆ ಲ್ಯಾಂಡ್ ರಿಫಾರ್ಮ್ ಮೇಲೆ ಸೀಲಿಂಗ್ ಮೇಲೆ ಇಲೆಕ್ಷನ್ ಟು ಪಾರ್ಲಿಮೆಂಟ್ ಆಮೇಲೆ ಫುಡ್ ಸ್ಟಪ್ ಮೇಲೆ ಎಸೆನ್ಷಿಯಲ್ ಕಮಾಡಿಟಿ ಮೇಲೆ ಫಾರಿನ್ ಎಕ್ಸ್ಚೇಂಜ್ ಮೊನೋಪಾಲಿ ರೆಂಟ್ ಅನಾಲೈಸಿಸ್ ಇವೆಲ್ಲದರ ಮೇಲೂ ಟ್ರಿಬ್ಯುನಲ್ಗಳನ್ನ ಮಾಡಿದಂತಹ ಕೆಲವು ಟ್ರಿಬ್ಯುನಲ್ಗಳು ಇದ್ದಾವೆ ಟ್ರಿಬ್ಯುನಲ್ಗಳನ್ನು ಕೂಡ ನೀವು ನೋಡ್ಬೋದು ಏನು ಟ್ರಿಬ್ಯುನಲ್ಗಳು ಅನ್ನೋದನ್ನು ನಾನು ನಿಮ್ಗೆ ತೋರಿಸ್ತೀನಿ ವೈಡರ್ ಸ್ಕೂಪ್ ದ ಟ್ರೈಬ್ಯುನಲ್ ಸಿ ದೀಸ್ ಆರ್ ಆಲ್ ದ ಟ್ರೈಬ್ಯುನಲ್ಸ್ ಇನ್ಕಮ್ ಟ್ಯಾಕ್ಸ್ ಅಪಿಲೆಟ್ ಟ್ರಿಬ್ಯುನಲ್ ನೋಡಿ ದೆನ್ ಕಸ್ಟಮ್ಸ್ ಎಕ್ಸೈಸ್ ಸರ್ವಿಸ್ ಟ್ಯಾಕ್ಸ್ ಅಪಲೆಟ್ ಟ್ರಿಬ್ಯುನಲ್ ನ್ಯಾಷನಲ್ ಕಂಪ್ನಿ ಲಾ ಟ್ರಿಬ್ಯುನಲ್ ನ್ಯಾಷನಲ್ ಗ್ರೀನ್ ಟ್ರಿಬ್ಯುನಲ್ ಸೆಕ್ಯುರಿಟೀಸ್ ಅಪಿಲೆಟ್ ಟ್ರಿಬ್ಯುನಲ್ ರೈಲ್ವೆ ಕ್ಲೇಮ್ಸ್ ಟ್ರಿಬ್ಯುನಲ್ ಎಲೆಕ್ಷನ್ ಟ್ರಿಬ್ಯುನಲ್ ಇವೆಲ್ಲವನ್ನು ನಾವೇನು ಮಾಡಿದೀವಿ ತ್ರೀ ಟ್ವೆಂಟಿ ತ್ರೀ ಬಿ ನಲ್ಲಿ ಮಾಡಿದ್ದೀವಿ ಆದರೆ ನಿಮಗೆ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ಸಿಲೇಬಸ್ ಇರೋದರಿಂದ ಐ ಡಿಡ್ ನಾಟ್ ಕವರ್ ದಿಸ್ ಒಂದನ್ನು ತಿಳ್ಕೊಳ್ಳಿ ನೀವು ಒಂದು ಇದರಲ್ಲಿ ಬರಿಬೋದು ಏನು ಉಪಸಂಹಾರದಲ್ಲಿ ಬರಿಬೋದು ಈ ಸಮಾರೋಪದಲ್ಲಿ ಏನು ಬರೀಬೋದು ಈ ತ್ರೀ ಟ್ವೆಂಟಿ ಟು ಎನಲ್ಲಿ ಆಡಳಿತಾತ್ಮಕ ನ್ಯಾಯಾಧಿಕರಣಗಳನ್ನು ಮಾಡಿದ ಹಾಗೆ ತ್ರೀ ಟ್ವೆಂಟಿ ತ್ರೀ ಬಿ ನಲ್ಲಿ ಇತರೆ ನ್ಯಾಯಾಧೀಕರಣಗಳನ್ನು ಮಾಡಲಾಗಿದೆ ಈ ನ್ಯಾಯಾಧಿಕರಣಗಳನ್ನು ಕೇಂದ್ರ ಸಂಸತ್ತು ಸ್ಥಾಪಿಸಬಹುದು ವಿಧಾನಮಂಡಲು ಸ್ಥಾಪಿಸಬಹುದು ಅನ್ನೋದನ್ನು ನೀವು ಹೇಳ್ಬೋದು ಆದರೆ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ಈಸ್ ಎಸ್ಟಾಬ್ಲಿಷ್ಡ್ ಓನ್ಲಿ ಬೈ ದಿ ಪಾರ್ಲಿಮೆಂಟ್ ಸ್ಟೇಟ್ ಹ್ಯಾಸ್ ನೋ ಪವರ್ ಇನ್ ದ್ಯಾಟ್ ಬಟ್ ಎಲ್ಲ ರಾಜ್ಯಕ್ಕೂ ಒಂದೊಂದು ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲನ್ನು ಏನು ಮಾಡಿದೆ ಈ ಸಂಸತ್ತು ಮಾಡಿದೆ ಅನ್ನೋದನ್ನು ಕಾನೂನು ಪ್ರಕಾರ ಮಾಡಿದೆ ಅನ್ನೋದನ್ನ ನಾವಿಲ್ಲಿ ತಿಳ್ಕೋಬಹುದು ದಿಸ್ ಇಸ್ ಆಲ್ ಅಬೌಟ್ ದಿ ಅಡ್ಮಿಸ್ಟ್ರೇಟಿವ್ ಟ್ರೈಬ್ಯುನಲ್ಸ್ ಇಷ್ಟು ಹೇಳ್ತಾ ಐ ಆಮ್ ಗೋಯಿಂಗ್ ಟು ಕಂಪ್ಲೀಟ್ ದಿಸ್ ಕ್ಲಾಸ್ ದಿಸ್ ಇಸ್ ವಾಟ್ ಈಸ್ ಅಬೌಟ್ ದಿ ಟ್ರೈಬ್ಯುನಲ್ ವಾಟ್ ಎಸ್ ರಿಕ್ವೈರ್ಡ್ ಫಾರ್ ಯು ಹಾ ಎಸ್ ಐ ಹ್ಯಾವ್ ನಾಟ್ ಡಿಸ್ಕಸ್ ಡ್ಯೂ ಅಬೌಟ್ ಎಲ್ ಚಂದ್ರಮಾರ್ ಐ ಹ್ಯಾವ್ ನಾಟ್ ಡಿಸ್ಕಸ್ ಡ್ಯೂ ಅಬೌಟ್ ಎಲ್ ಚಂದ್ರಮಾರ್ ವರ್ಸಸ್ ಯೂನಿಯನ್ ಆಫ್ ಇಂಡಿಯಾ ಆಲ್ರೆಡಿ ಇನ್ನೊಂದು ವಿಡಿಯೋದಲ್ಲಿ ನಾನು ಡಿಟೇಲ್ ಆಗಿ ಹೇಳಿದ್ದೀನಿ ಅದನ್ನು ವರ್ಷಸ್ Union of India Prakarna. In this, uh, this one, the Administrative Tribunal Act was questioned. Administrative Tribunal Act was challenged. And also, Article 323A also was challenged. 323A was also challenged. What it challenged is this Act and this constitutional amendment as uh, ಟೇಕನ್ ಅಟ್ಸ್ ದ ರೈಟ್ಸ್ ಅಂಡರ್ ಆರ್ಟಿಕಲ್ ಟು ಟ್ವೆಂಟಿ ಸಿಕ್ಸ್ ಟೂ ಟ್ವೆಂಟಿ ಸೆಕ್ಷನ್ ಟ್ವೆಂಟಿ ಆಕ್ಟ್ ಏನ್ ಹೇಳ್ತಿತ್ತು ಅಂತಂದ್ರೆ ಈ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ ನಿಯಂತ್ರಣವನ್ನಾಗಲಿ ಅಥವಾ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ನಿಂದ ಮೇಲ್ಮನವಿಯನ್ನಾಗಲಿ ಹೈಕೋರ್ಟಿಗೆ ಸಲ್ಲಿಸುವ ಅಗತ್ಯವಿಲ್ಲ ಹೈಕೋರ್ಟ್ ಇದನ್ನು ನಿಯಂತ್ರಣ ಮಾಡುವ ಅವಶ್ಯವಿಲ್ಲ ಅಂಥೇಳಿತ್ತು ಆದರೆ ನಮ್ಮ ಅನುಚ್ಛೇದ ಇನ್ನೂರ ಇಪ್ಪತ್ತಾರು ಇಪ್ಪತ್ತೇಳರ ಪ್ರಕಾರ ಈ ಅಧಿಕಾರ ಹೈಕೋರ್ಟ್ಗಿದೆ ಆದ್ದರಿಂದ ನೀವು ಹೈಕೋರ್ಟಿನ ಈ ಅಧಿಕಾರವನ್ನು ಕಿತ್ಕೊಂಡಿದ್ದೀರಿ ದಿಸ್ ಈಸ್ ದ ಬೇಸಿಕ್ ಸ್ಟ್ರಕ್ಚರ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದಾಗ ಸುಪ್ರೀಂ ಕೋರ್ಟ್ ಒಪ್ಕೊಳ್ತು ಎಸ್ ವಾಟ್ ಯು ಆರ್ ಟೆಲಿಂಗ್ ಈಸ್ ರೈಟ್ ವಿ ಕೆನ್ ಆಟ್ ಟೇಕ್ ಅವೆ ದ ರೈಟ್ಸ್ ಆಫ್ ಅಪಿಲೆಟ್ ರೈಟ್ಸ್ ಆಫ್ ದ ಹೈಕೋರ್ಟ್ ಬಿಕಾಸ್ ಹೈಕೋರ್ಟ್ ಇಸ್ ಆಲ್ಸೋ ಎ ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ ಸುಪ್ರೀಂ ಕೋರ್ಟ್ ಇಸ್ ಆಲ್ಸೋ ಎ ಕಾನ್ಸ್ಟಿಟ್ಯೂಷನಲ್ ಕೋರ್ಟ್ ಅಂತ ಹೇಳಿ ಇದರ ಹಿಂದಿನ ವೀಡಿಯೋದಲ್ಲಿ ನಾನು ಈ ವಿವರವಾಗಿ ಎಲ್ ಚಂದ್ರ ಕುಮಾರ್ ಪ್ರಕರಣವನ್ನು ನಾನು ಚರ್ಚೆ ಮಾಡಿದ್ದೀನಿ ಆದ್ದರಿಂದ ಇಲ್ಲಿ ನಾನು ನಿಮಗೆ ಇದನ್ನ ಬ್ರೀಫ್ ಮಾತ್ರ ಕೊಟ್ಟಿದ್ದೀನಿ ಈ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್ನಲ್ಲಿ ನೀವು ಈ ಕೇಸ್ಲಾ ಬರೆಯೋದು ಕೂಡ ಬಹಳ ಮಹತ್ವವಾಗಿದೆ ಅನ್ನೋದನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತೀನಿ ಆದರೆ ಎಲ್ ಚಂದ್ರಕುಮಾರ್ ಕೇಸ್ಗೆ ನೀವು ಈ ಹಿಂದಿನ ನನ್ನ ಬೇರೆ ವಿಡಿಯೋದಲ್ಲಿ ನಾನು ಅದನ್ನು ರೆಫರ್ ಮಾಡಿದ್ದೀನಿ ನಾನು ಯಾವುದ್ರಲ್ಲಿ ರೆಫರ್ ಮಾಡಿದ್ದೀನಿ ಅಂತಂದರೆ ಮೋಸ್ಟ್ಲಿ ಹೈಕೋರ್ಟ್ ದಿ ಪವರ್ಸ್ ಆಫ್ ಹೈಕೋರ್ಟಲ್ಲಿ ಆರ್ಟಿಕಲ್ ಟು ಟ್ವೆಂಟಿ ಸಿಕ್ಸ್ ಡಿಸ್ಕಸ್ ಮಾಡಬೇಕಿತ್ತಲ್ಲಿ ಡಿಕ್ಷನ್ ಆಫ್ ಹೈಕೋರ್ಟಲ್ಲಿ ಜುಡಿಶ್ ಡಿಕ್ಷನ್ ಹೈಕೋರ್ಟಲ್ಲಿ ನಾನು ಟು ಟ್ವೆಂಟಿ ಸಿಕ್ಸ್ ಡಿಸ್ಕಸ್ ಮಾಡಬೇಕಿತ್ತು ಡಿಸ್ಕಸ್ ಮಾಡುವಂಥ ಸಂದರ್ಭದಲ್ಲಿ ಈ ಟು ಟ್ವೆಂಟಿ ಸಿಕ್ಸನ್ನು ಕಿತ್ಕೊಂಡು ಹೋಗಿದ್ದನ್ನು ನಾನು ರೆಫರ್ ಮಾಡ್ತಾ ಈ ಪ್ರಕರಣವನ್ನು ವಿವರವಾಗಿ ಅಲ್ಲಿ ಚರ್ಚೆ ಮಾಡಿದ್ದೀನಿ ಅದನ್ನು ನೀವು ಈ ಒಂದು ಉತ್ತರಕ್ಕೆ ಅಂದರೆ ಈ ನ್ಯಾಯಾಧಿಕರಣಗಳ ಪ್ರಶ್ನೆಯನ್ನು ಬಿಡಿಸುವಾಗ ಆ ಒಂದು ನೋಟನ್ನು ಇದಕ್ಕೆ ಸೇರಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ನಮಸ್ಕಾರ